ನಮಸ್ಕಾರ ವೀಕ್ಷಕರೇ, MD YouTube ಚಾನೆಲ್ಗೆ ಸ್ವಾಗತ. ನಾಲತ್ವಾಡ್ ಸ್ಥಳೀಯ ಯುಬಿಎಚ್ಪಿಎಸ್ ಶಾಲೆಯಲ್ಲಿ ನಡೆದ ಮುದ್ದೇಬಿಹಾಳ ಉರ್ದು ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಗುಣಮಟ್ಟದ ಶಿಕ್ಷಣ ನೀಡಲು ತರಬೇತಿ ಪಡೆದ ಶಿಕ್ಷಕರಿರುತ್ತಾರೆ. ಇಂತಹ ಶಾಲೆಯಲ್ಲಿ ಕಲಿತ ಮಕ್ಕಳಿಗೆ ಉಚಿತ ಗುಣಮಟ್ಟದ ಶಿಕ್ಷಣ ಸಿಗುತ್ತದೆ. ಇಂತಹ ಶಾಲೆಯಲ್ಲಿ ಕಲಿಯುವ ಮಕ್ಕಳಲ್ಲಿ ಅಬ್ದುಲ್ ಕಲಾಂ, ಗಂಗೂಬಾಯಿ ಹಾನಗಲ್ರಂತಹ ಮಹನೀಯರು ಸುಪ್ತವಾಗಿ ಅಡಗಿರುತ್ತಾರೆ. ಮಕ್ಕಳಲ್ಲಿ ಅಡಗಿರುವ ಪ್ರತಿಭೆಗಳನ್ನು ಹೊರತರುವ ಕೆಲಸವೇ ಪ್ರತಿಭಾ ಕಾರಂಜಿಯ ಮುಖ್ಯ ಧ್ಯೇಯ ಎಂದರು. ಹಾಗೂ ಸರ್ಕಾರಿ ಶಾಲೆಗಳೇ ಉತ್ತಮವಾಗಿದ್ದು, ನಿಮ್ಮ ಕಲಾ ಪ್ರದರ್ಶನದಲ್ಲಿ ಸೋಲು ಗೆಲುವು ಎಲ್ಲವೂ ಸಾಮಾನ್ಯ, ಸೋಲೇ ಗೆಲುವಿನ ಮೆಟ್ಟಿಲು ಎನ್ನುತ್ತಾರೆ. ಸೋತೆ ಎಂದು ಕೊರಗುವುದು, ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವುದರ ಬದಲು ಗೆಲುವು ನಿಮ್ಮದಾಗಿಸಿಕೊಳ್ಳುವುದು ಹೇಗೆ, ನೀವು ಎಡವಿದ್ದೆಲ್ಲಿ ಎಂಬುದರ ಬಗ್ಗೆ ಆಲೋಚಿಸಬೇಕೆಂದು ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ವಿಜಯಲಕ್ಷ್ಮಿ ಇಳಕಲ್ ಹೇಳಿದರು. ಈ ವೇಳೆ ಶಿಕ್ಷಕರ ಸಂಘದ ಅಧ್ಯಕ್ಷ ಬಸವರಾಜ್ ಮುದ್ನೂರ್, ಎ.ಎಚ್. ಕಾಜಿ, ಎನ್.ಎಸ್. ತುರುಡ್ಗಿ ಮಾತನಾಡಿದರು. ತಾಲೂಕಿನ ಉರ್ದು ಕ್ಲಸ್ಟರ್ನ ಹಾಗೂ ಇತರೆ ಸಿಆರ್ಪಿಗಳು ಇದ್ದರು. ಎಸ್ಡಿಎಂಸಿ ಪದಾಧಿಕಾರಿಗಳು, ಅಂಜುಮ್ ಇಸ್ಲಾಮಿಕ್ ಕಮಿಟಿಯ ಪದಾಧಿಕಾರಿಗಳು ಹಾಗೂ ಪಾಲಕರು ಇದ್ದರು. ಎಸ್ಡಿಎಂಸಿ ಅಧ್ಯಕ್ಷರು ಎ.ಎಸ್. ಕೊಣ್ಣೂರ್, ಉಪಾಧ್ಯಕ್ಷರು ಶ್ರೀಮತಿ ಸಾಲಿಹಾ ಬೇಗಂ ಮುಲ್ಲಾ, ಜಗದೀಶ್ ಸಜ್ಜನ್ ಮುಖ್ಯಗುರುಗಳು, ಅಲ್ತಾಫ್ ಹುಸೇನ್ ಮುದ್ದೇಬಿಹಾಳ್, ಮೌಲಾನಾ ನಿಸಾರ್ ಅಹ್ಮದ್, ಮೌಲಾನಾ ಮೊಹಮ್ಮದ್ ಗೌಸ್ ಸಿಕ್ಕಲ್ಗಾರ್ ಹಾಗೂ ರಕ್ಕಸಗಿ ಸಿಆರ್ಪಿಯಾದ MV ನೂಲಿನವರ್, ಬಸರಕೋಟ್ ಸಿಆರ್ಪಿಯಾದ ಎ.ಸಿ. ಕಸ್ಬೇಗೌಡರ್, ಕೊಣ್ಣೂರ್ ಸಿಆರ್ಪಿಯಾದ MA Yakeen ಹಾಗೂ ತಾಳಿಕೋಟೆ ಸಿಆರ್ಪಿಯಾದ ಆಲ್ಮೇಲ್ ಹಾಗೂ ನಾಲತ್ವಾಡ್ ಕ್ಲಸ್ಟರಿನ ಮತ್ತು ತಾಳಿಕೋಟೆ ಕ್ಲಸ್ಟರಿನ ಶಿಕ್ಷಕ ಶಿಕ್ಷಕಿಯರು ನಿರ್ಣಾಯಕರಾಗಿದ್ದರು. ಶಾಲೆಯ ಎಲ್ಲ ಶಿಕ್ಷಕ ಶಿಕ್ಷಕಿಯರು ಹಾಜರಿದ್ದರು ಹಾಗೂ ಶ್ರೀಮತಿ ಹಾಸಿಂ ಬಿ ನದಾಫ್ ನಿರೂಪಣೆ ಮಾಡಿ ವಂದಿಸಿದರು. ವರದಿ ಅಬ್ದುಲ್ ರಜಾಕ್ ರಕ್ಕಸ್ಕಿ, MD YouTube channel, Nalatwad.
मिला है और हमें जानते हैं कि ये इस वक्त पूरे क्लस्टर्स में ये प्रोग्राम चल रहा है। इसके चार मरहले हैं। पहला मरहला क्लस्टर सतह का है, फिर उसके बाद तालुका सतह पर है, फिर उसके बाद ज़िले सतह पर है, उसके बाद जो है रियासत के स्टेट लेवल जो है इसका मुकाबला होगा। इसमें जो बच्चे हिस्सा लिए हैं, इसके भी तीन जो है स्टेप्स किए गए हैं। पहला जो मरहला है, 1 to 4 तक जो बच्चे हैं, जो क्लास में पढ़ते हैं, उनके लिए अलग से मुकाबले होंगे, अलग से कंपटीशन होंगे। फिर उसके बाद फिफ्थ से लेकर
ಆದ ಕಾರಣ ಮಕ್ಕಳು ಈ ಒಂದು ಯಾವ ಶಾಲೆ ಮಕ್ಕಳನ್ನು ಭಾಗವಹಿಸಿರ್ತಾವ, ಆ ಶಾಲೆ ಮಕ್ಕಳು ಒಳ್ಳೆ ಒಂದು ಪ್ರತಿಭೆಯನ್ನು ಗುರುತಿಸಿ ಆ ತಾಲೂಕಾ ಮಟ್ಟ ಮತ್ತು ಜಿಲ್ಲಾ ಮಟ್ಟಕ್ಕೆ ಕಳಿಸುವಂತಾಗಲಿ ಮತ್ತು ಅವರು ಬರುವಂತಾಗಲಿ, ಆ ಎಲ್ಲ ಮಕ್ಕಳಿಗೆ ಒಳ್ಳೇದಾಗಲಿ, ಶುಭವಾಗಲಿ ಅಂತೇಳಿ ಈ ಕಾಜಿ ಗುರುಗಳು ನಮ್ಮನ್ನೆಲ್ಲ ಕರೆಸಿ ಸನ್ಮಾನ ಮಾಡಿದಂಥ ನಮ್ಮ ಸಂಘದಿಂದ ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳು ಹೇಳುತ್ತಾ, ಇವ್ರು ಹೆಂಗ ಕಾಜಿ ಗುರುಗಳಿಗೆ ಶಾಲೆಗೆ ಹೆಂಗ ಸಹಾಯ ಮಾಡ್ತಾರ, ಎಲ್ಲ ಶಾಲೆಗೂ ಮುಖ್ಯ ಗುರುಗಳಿಗೆ ಅಲ್ಲಿ ಅದೇ ತರ ಸಹಾಯ ಮಾಡಿ ಪ್ರೋತ್ಸಾಹವನ್ನು ಮಾಡ್ಬೇಕಂತ ಹೇಳ್ತಾ, ಎಲ್ಲ ಶಾಲೆ ಮಕ್ಕಳು ಮತ್ತು ಅದೇ ಕಲಿಕೆಯಲ್ಲಿ ಮುಂದೆ ಬರ್ಲಿ ಅಂತೇಳಿ ಒಂದು ಒಳ್ಳೆ ಶುಭ ಆಗಲಿ ಅಂತೇಳಿ ಒಂದು ಎರಡು ಮಾತುಗಳು ಹೇಳಿ ಮುಗಿಸ್ತೀನಿ.
ನಿಮಗೆಲ್ಲರಿಗೂ ಕೂಡ ಗೊತ್ತಾಗಿದೆ, ಮಕ್ಕಳಲ್ಲಿ ಹಲವಾರು ಕಾರ್ಯಕ್ರಮಗಳು, ಅದು ಹಲವಾರು ಪ್ರತಿಭೆಗಳು ಒಳಗೊಂಡಿರ್ತವೆ, ಅಡಕವಾಗಿರ್ತವೆ. ಆ ಕಾರ್ಯಕ್ರಮ, ಆ ಒಂದು ಪ್ರತಿಭೆಗಳನ್ನ ಹೊರಗೆ ತರ್ತಕ್ಕಂಥ ಒಂದು ಪ್ರಯತ್ನದ ಭಾಗವಾಗಿ ಈ ಪ್ರತಿಭಾ ಕಾರಂಜಿಯನ್ನ ನಮ್ಮ ಗಣ ಸರ್ಕಾರ ಹಮ್ಮಿಕೊಳ್ತಾ ಇದೆ. ಯಾಕಂದ್ರೆ ಒಂದೊಂದು ಮಗುವಿನಲ್ಲಿ ಒಂದೊಂದು ಪ್ರತಿಭೆ ಇದೆ. ಒಂದು ಮಗು ಓದೋದ್ರಲ್ಲಿ ಮುಂದಿದ್ರೆ ಇನ್ನೊಂದು ಮಗು ಪಠ್ಯೇತರ ಚಟುವಟಿಕೆ, ಒಂದು ಆಟ ಇರ್ಬೋದು, ಅಥವಾ ಒಂದು ಚಿತ್ರಕಲೆ ಇರ್ಬೋದು, ಅಥವಾ ಹಾಡು ಇರ್ಬೋದು, ಅಭಿನಯ ಗೀತೆ ಇರ್ಬೋದು, ಒಂದು ಆಮೇಲೆ ಇಲ್ಲಿ ಜಾನಪದ ನೃತ್ಯ ಇರ್ಬೋದು, ಹಲವಾರು ಒಂದು ಪ್ರತಿಭೆಗಳನ್ನ ಒಳಗೊಂಡಿರ್ತಕ್ಕಂಥ ಮಕ್ಕಳು ನಮ್ಮ ವರ್ಗದ ಕೋಣೆಯಲ್ಲಿ ಇರ್ತವೆ. ಅಂತ ಒಂದು ಪ್ರತಿಭೆಯನ್ನು ಗುರುತಿಸಿ ಅಂತ ಮಕ್ಕಳನ್ನ ಹೊರಗೆ ತರತಕ್ಕಂಥ, ಈ ಜಗತ್ತಿಗೆ, ಈ ಸಮಾಜಕ್ಕೆ, ಈ ನಾಡಿಗೆ ಪರಿಚಯಿಸ್ತಕ್ಕಂಥ ಒಂದು ಕಾರ್ಯ ಈ ಒಂದು ಪ್ರತಿಭಾ ಕಾರಂಜಿ ಅನ್ನುವಂಥ ಒಂದು ವೇದಿಕೆಯ ಮುಖೇನ ನಡೀತಾ ಇದೆ. ಆ ಕಾರಣಕ್ಕಾಗಿ ಇವತ್ತು ಈ ಒಂದು ಕಾರ್ಯಕ್ರಮ ಈ ಉರ್ದು ಮುದ್ದೇಬಿಹಾಳ ಕ್ಲಸ್ಟರ್ ಮಟ್ಟದಲ್ಲಿ ನಡೀತಾ ಇದೆ.
गवर्नमेंट स्कूल में अभी कोई भी एडमिशन नहीं कराते, लड़कों को प्राइवेट स्कूल, लड़कियों को बोले तो गवर्नमेंट स्कूल, उतना ही पढ़ाते हैं। अभी हम लोग हर एक लिए बोलते हैं कि लड़कियां और लड़के दोनों मसावी हैं, अभी दोनों का हक सेम है, लेकिन फिर भी हम लोग लड़कियों को ज़्यादा तालीम के तवज्जो में नहीं देते। जो भी पेरेंट्स हो, टीचर्स तो देते रहते हैं, लेकिन घर पे माँ बाप का भी एक ये रहता है कि वो भी बच्चों के ऊपर थोड़ा ये करे, ध्यान दे कि हर एक बच्चा बराबर से पढ़े, उनको गाइड करे, ये यहाँ पर पढ़े, उसके बाद हाई स्कूल पढ़े, उसके बाद आगे क्या करना चाहिए, आगे प्रॉपर गाइडेंस चाहिए तभी बच्चा आगे जाता है। मुझे मेरे लिए मेरे अब्बा थे, सब गाइड किए, मैं कोई टेंशन भी नहीं ली, सिर्फ वो एडमिशन कराते गए। मेरा ये ख्याल था कि मेरे पापा यहाँ पे डाले हैं, पढ़ना है, निकलना है, अच्छे से उनका नाम कमाना है, सिर्फ इतना ही था मेरे लिए। इसलिए मैं बोलती हूँ तमाम यहाँ पे जो भी बच्चे।
ನೀವು ಪ್ರಥಮ ಸ್ಥಾನ ಪಡೆದಾಗ ಈ ನಮ್ಮ ದೇಶಕ್ಕೆ ಒಬ್ಬ ಮಹಾನ್ ಸಾಧಕನಾಗಿ ನೀವು ಸಾಧಲಿಕ್ಕೆ ಸಾಧ್ಯ ಆಯಿತು. ಅದೇ ರೀತಿ ಇಲ್ಲಿ ನೀವು 3 ತಾಸು ಏನು ನಿಮ್ಮ ಪ್ರತಿಭೆಯನ್ನು ವ್ಯಕ್ತಪಡಿಸ್ತೀರಿ, ಅದು ನಿಮ್ಮ ಮುಂದಿನ 30 ವರ್ಷಗಳ ಜೀವನಕ್ಕೆ, ಉತ್ತಮ ಜೀವನದ ಸಾಧನೆಗೆ ಮುನ್ನಡೆಯನ್ನು ಬರೆಯುವುದಕ್ಕೆ ಇದು ಒಂದು ಸೂಕ್ತವಾದ ವೇದಿಕೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ನಮ್ಮ ಸರ್ಕಾರಿ ಶಾಲೆ, ಸರ್ಕಾರಿ ಶಾಲೆ ಅಂದ್ರೆ ನನಗೊಂದು ಹೆಮ್ಮೆಯ ವಿಷಯ. ಯಾಕಪ್ಪ ಅಂದ್ರೆ ನಾನು ಕೂಡ ಒಂದು ಹಳ್ಳಿಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದುವಂತಹ ವಿದ್ಯಾರ್ಥಿನಿ. 1ರಿಂದ 7ನೇ ತರಗತಿವರೆಗೂ ನಾನು ಸರ್ಕಾರಿ ಶಾಲೆಯಲ್ಲೇ ಓದೀನಿ. ಅಲ್ಲಿ ನನಗೆ ತುಂಬಾ ಶಿಕ್ಷಕರು ಸಹಕಾರ ಕೊಟ್ಟಿದ್ದು. ಮೊದಲಿಗೆ ನನಗೂ 4ನೇ ಕ್ಲಾಸ್ 5ನೇ ಕ್ಲಾಸ್ ಇದ್ದಾಗ ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸುವಂತ ಅವಕಾಶ ಸಿಕ್ಕಿತ್ತು.
ಫಸ್ಟ್ಗೆ ನಮ್ಮ ಟೀಚರ್ ಹೇಳ್ತಾ ಇದ್ರು, ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸ್ಬೇಕು, ಹಾಡ ಪ್ರಾಕ್ಟೀಸ್ ಮಾಡು ಅಂತ ಹೇಳ್ತಾ ಇದ್ರು. ಏನಿದು ಪ್ರತಿಭಾ ಕಾರಂಜಿ ಅಂದ್ರೆ ನನಗೆ ಗೊತ್ತೇ ಇಲ್ಲ. ಆಯ್ತು ಅಂತೇಳಿ ಅವ್ರು ಏನು ಹೇಳ್ತಾರೆ ಅದನ್ನ ಪಾಲಿಸ್ತಾ ಬಂದೆ. ಅವರೊಂದು ನನಗೊಂದು ಅಭಿನಯ ಗೀತೆಯನ್ನ ಕಲಿಸಿಕೊಟ್ಟಿದ್ರು, ಚಂದಮಾಮಂದು. ಪ್ರಥಮವಾಗಿ ಪ್ರಥಮ ಸ್ಥಾನವನ್ನು ಪಡ್ಕೊಂಡೆ. ಆವಾಗಿನಿಂದ ಅನಿಸ್ತು, ನನ್ನಲ್ಲಿ ಏನಾಯ್ತು ನಾನು ಅದನ್ನು ಜನರಿಗೆ ವ್ಯಕ್ತಪಡಿಸಬೇಕು, ಆವಾಗ ನಾನು ಸಮಾಜದಲ್ಲಿ ಒಬ್ಬ ಉತ್ತಮ ವ್ಯಕ್ತಿಯಾಗಿ ಬೆಳಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ನನ್ನ ಜೀವನವನ್ನು ಮುಂದುವರಿಸ್ಕೊಂತ ಬಂದೆ. ಆ ಒಂದು ಸರ್ಕಾರಿ ಶಾಲೆಗೆ ನಾನು ಒಂದು ಸಲಾಮ್ ಹೇಳಕ್ಕೆ ಇಷ್ಟಪಡ್ತೀನಿ. ಸರ್ಕಾರಿ ಶಾಲೆಯಲ್ಲಿ ಕಲಿತ ಮಕ್ಕಳು, ನೀವು ಎಂದೂ ಕೀಳರಿಮೆ ಭಾವನೆಯನ್ನ ಇಟ್ಕೋಬೇಡ್ರಿ. ದೊಡ್ಡ ದೊಡ್ಡ ಶಾಲೆಯಲ್ಲಿ ಕಲಿತ ಮಕ್ಕಳು ಮಾತ್ರ, ದೊಡ್ಡ ದೊಡ್ಡ ಪಟ್ಟಣದಲ್ಲಿ ಕಲಿತ ಮಕ್ಕಳು ಮಾತ್ರ ಶಾಲೆ ಮಕ್ಕಳನ್ನಾಗಿ ಆಯ್ಕೆ ಮಾಡಿದಂತ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು. ಸನ್ಮಾನ್ಯ ಶ್ರೀ CS Nadagol ಅಪ್ಪಾಜಿಯವರ ಸಮ್ಮುಖದಲ್ಲಿ ಅವರ ಮಾರ್ಗದರ್ಶನದಲ್ಲಿ ನಾಲತ್ವಾಡದ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಲು ನಿಮ್ಮ ಈ ವಾರ್ಡಿನ ಸದಸ್ಯರು, ಉಪಾಧ್ಯಕ್ಷರು ಮತ್ತು ನಮ್ಮ ವತಿಯಿಂದ ಎಲ್ಲ ಕೆಲಸಗಳ ಕಾರ್ಯಗಳನ್ನು ಮಾಡಲು ನಾವು ಯಾವಾಗಲೂ ಸಿದ್ಧರಿದ್ದೇವೆ ಅಂತ ಈ ಮೂಲಕ ಹೇಳಲು ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಬಹಳ ಟೈಮ್ ಆಗಿದೆ ಮತ್ತು ವಿದ್ಯಾರ್ಥಿಗಳು ಕಾಯ್ತಿದ್ದಾರೆ ತಮ್ಮ ಪ್ರತಿಭೆಯನ್ನು ವ್ಯಕ್ತಪಡಿಸೋದಕ್ಕಾಗಿ. ಏನಪ್ಪಾ ಇಲ್ಲಿ ನಾವು ಡ್ಯಾನ್ಸ್ ಮಾಡಬೇಕು, ಅಭಿನಯ ಗೀತೆ ಹೇಳಬೇಕು ಅಂತ ಬಂದ್ರೆ ಇವ್ರು ಬರೀ ಭಾಷಣ ಮಾಡ್ತಾ ಕೂತ್ಬಿಟ್ರು, ಸನ್ಮಾನ ಮಾಡ್ತಾ ಇದ್ರು, ನಮ್ಮ ಪ್ರತಿಭೆಯನ್ನು ಯಾವಾಗ ವ್ಯಕ್ತಪಡಿಸೋದು ಅಂತ ಕಾತರದಿಂದ ಕಾಯ್ತಾ ಇದ್ದಾರೆ. ನಾವು ಬಹಳ ಟೈಮ್ ತಗೊಳಲ್ಲ, 2 ನಿಮಿಷದಲ್ಲಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಮುದ್ದು ವಿದ್ಯಾರ್ಥಿಗಳೇ, ಈ ಒಂದು ನಿಮ್ಗ ಪ್ರತಿಭಾ ಕಾರಂಜಿ.
से गुजारिश है कि वो वहाँ ड्राइंग के रूम में पहुंच जाए। हाँ, ठीक है, हाँ।